ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಏನಾಗ್ತಿದೆ ಕರ್ನಾಟಕದಲ್ಲಿ? ಮೊನ್ನೆ ಬೀದರ್ ಕೇಸು ಏನು ಮಾಡಿದ್ರು? ಬೀದರ್ನ SBI ಬ್ಯಾಂಕಿನ ATMಗೆ ಹಣ ಹಾಕಲು ಬರುವಾಗ ಇಬ್ಬರು ದುಷ್ಕರ್ಮಿಗಳು ಹಣ ಹಾಕಲಿಕ್ಕೆ ಎತ್ಕೊಂಡು ಹೋಗ್ತಿದ್ದಾರಲ್ಲ, ಅವ್ರನ್ನ ಬೆದರಿಸಿದ್ದಾರೆ, ಕಣ್ಣಿಗೆ ಖಾರದ ಪುಡಿ ಹಾಕಿದ್ದಾರೆ. ಆದರೂ ಕೂಡ ಅವರು ಪ್ರತಿರೋಧ ಒಡ್ಡಿದಾಗ ಅವರಿಬ್ಬರಿಗೂ ಕೂಡ ಶೂಟ್ ಮಾಡಿ ಒಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ, ಇನ್ನೊಬ್ಬರನ್ನ ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ, ಅವರು ಬದುಕಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಶೂಟ್ ಮಾಡಿದ್ದಾರೆ, ಮತ್ತೆ ಅಲ್ಲಿದ್ದಂತಹ 83 ಲಕ್ಷ ರೂಪಾಯಿಗಳನ್ನು ತನ್ನ ಬೈಕ್ಗೆ ಇಟ್ಟುಕೊಂಡು ಎಸ್ಕೇಪ್ ಆಗಿದ್ದಾರೆ ಬೀದರ್ನಲ್ಲಿ. ಮತ್ತೆ ಅವ್ರು ಇನ್ನೊಂದು ಕೆಲಸ ಏನು ಮಾಡಿದ್ದಾರೆ ಗೊತ್ತಾ? ಆ ನೆಕ್ಸ್ಟ್ CCTVನಲ್ಲಿ 15 ನಿಮಿಷದ ಒಂದು CCTVನ 15 ನಿಮಿಷ ಆದಮೇಲೆ ಒಂದು CCTVನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ದುಡ್ಡಿಂದು ಡಬ್ಬ ಏನಿತ್ತು ನೋಡಿ, ಅದ್ರಾಗಿದ್ದಿದ್ದ ದುಡ್ಡೆಲ್ಲ ಇದಕ್ಕೆ ಹಾಕ್ಕೊಂಡು, ಯಾವುದಕ್ಕೆ ಬ್ಯಾಗ್ ಹಾಕ್ಕೊಂಡು ಪರಾರಿಯಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ಆಂಧ್ರ ಪ್ರದೇಶ ಅಲ್ಲ ರೀ, ತೆಲಂಗಾಣದ ಆಫ್ಜಲ್ಗಂಜ್ನಲ್ಲಿ ಮತ್ತೆ ಸಿಕ್ಕಾಕೊಂಡಿದ್ದಾರೆ. ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಬ್ಬ ಟ್ರಾವೆಲ್ ಏಜೆನ್ಸಿಯ ಮಾಲೀಕನಿಗೆ ಫೈರಿಂಗ್ ಮಾಡಿ ಓಡೋಗಿದ್ದಾರೆ. ಇಷ್ಟೆಲ್ಲ ಆಗಿದೆ. ನಮ್ಮ ಪೊಲೀಸರು ಆಲ್ಮೋಸ್ಟ್ ಎಚ್ಚೆತ್ಕೋತಾರೆ ಅಂತ ಇರುವಾಗಲೇ ಇನ್ನೊಂದು ಘಟನೆ ಮಂಗಳೂರಿನಲ್ಲಿ ನಿನ್ನೆ ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬ್ಯಾಂಕ್ಗಳಲ್ಲಿ ದರೋಡೆ ಆಗಿಬಿಟ್ಟಿದೆ ಸ್ನೇಹಿತರೆ. ಬ್ಯಾಂಕಲ್ಲಿ ಯಾವ ರೀತಿಯಾಗಿದೆ ಅಂದರೆ, 5 ಜನ ಬಂದಿದ್ದಾರೆ. 5 ಜನದಲ್ಲಿ ಒಬ್ಬ ಡ್ರೈವರು ಕಾರೊಳಗೆ ಇದ್ದಾನೆ. ಇನ್ನು 4 ಜನ ಹೋದವ್ರೆ. ಎಲ್ಲಾರನ್ನೂ ಎದುರಿಸ್ಬಿಟ್ಟು ಅಲ್ಲಿದ್ದಂತಹ ಚಿನ್ನಾಭರಣವನ್ನೆಲ್ಲ ದೋಚಿ 6-7 ನಿಮಿಷದಲ್ಲಿ ತಮ್ಮ ಕೆಲಸವನ್ನ ಮುಗಿಸ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. 6-7 ನಿಮಿಷದಲ್ಲಿ ಈ ರೀತಿಯಾದಂತಹ ದರೋಡೆಗಳೆಲ್ಲ ನಿರ್ಭೀತಿಯಿಂದ ನಡೀತಾ ಇದ್ದಾವೆ ಅಂತಂದ್ರೆ ಏನ್ ಇವರಿಗೆ ಪೊಲೀಸ್ ಇಲಾಖೆಯ ಮೇಲೆ ಒಂಚೂರು ಭಯ ಇಲ್ವಾ? ಅಥವಾ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇಲ್ವಾ? ಅಥವಾ ಪೊಲೀಸ್ ಇಲಾಖೆ ಕೈ ಕೊಟ್ಕೊಂಡು ನೋಡ್ತಾ ಇದೆಯಾ?
ಏನು ಹಿಂಗಾದ್ರೆ ಮಾಡೋದು? ಇನ್ನು ಇವತ್ತ ಎಲ್ಲಿ ಯಾವ ಬ್ಯಾಂಕ್ ದರೋಡೆ ಅಂತ ವರ್ತಮಾನ ಬರುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇರಲಿ ನೋಡಿ, ಇದಕ್ಕೆಲ್ಲ ಮೊಟ್ಟ ಮೊದಲನೆಯದಾಗಿ ಕಾರಣ ಯಾರಪ್ಪ ಅಂದರೆ ನಮ್ಮ ಬೆಂಗಳೂರಲ್ಲಾಗಲಿ ಈ ತರಹದ ನಮ್ಮ ರಾಜ್ಯದ ತುಂಬ ಕಡೆ ಆಗ್ತಿರುವ ದರೋಡೆಗಳಿಗೆ ಕಾರಣ ಏನಪ್ಪ ಅಂದರೆ ಈ ಹೊರ ರಾಜ್ಯದವರು. ಒಂದು ರೀತಿಯಾಗಿ ಕ್ರಿಮಿ ಕೀಟಗಳಾಗೇ ಪರಿಣಮಿಸಿಬಿಟ್ಟಿದ್ದಾರೆ ಹೊರ ರಾಜ್ಯದವರು ಬೆಂಗಳೂರಿಗೆ. ಆ ಬೀದರಲ್ಲಿ ಆ ರೀತಿಯಾದಂತಹ ಕೃತ್ಯವನ್ನ ಮಾಡಿರೋರು ಪ್ಯೂರ್ಲಿ ನನಗನ್ಸುತ್ತೆ ಅವ್ರು ನಾರ್ತ್ ಇಂಡಿಯಾದವ್ರೆ. ಮತ್ತೆ ಆಂಧ್ರಾಗ ಹೋಗ್ತಾರೆ, ಆಂಧ್ರದಿಂದ ಆ ಕಡೆ ಛತ್ತೀಸ್ಗಢ ಕಡೆ ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ ಅಂದ್ರೆ ಅವ್ರು ನಿಜಕ್ಕೂ ಕರ್ನಾಟಕದವ್ರು ಆಗ್ಲಿ ಹೇಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಮಂಗಳೂರಿನ ಒಂದು ಇದರಲ್ಲಿ ಅವರೇನೋ ಕನ್ನಡನೂ ಮಾತಾಡ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದೀವಿ. ಆದರೆ ಜನಗಳಿಗೆ ಮಣ್ಣೆರ್ಚಕ್ಕೂ ಕೂಡ ಕನ್ಫ್ಯೂಸ್ ಮಾಡೋಕ್ಕೂ ಕೂಡ ಈ ರೀತಿಯಾಗಿ ಕನ್ನಡ ಮಾತಾಡೇ ಇರ್ಬೋದಲ್ಲ ಅವರು, ಇವಲ್ಲೇ ಕನ್ನಡದವರೇ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇರಲಿ, ಅದು ಆಗಿದೆ. ಮತ್ತೆ ಹೊರ ರಾಜ್ಯದವರಿಂದ ಆಗಿರೋ ಉಪಟಳ ಒಂದೋ ಎರಡೋ, ಮತ್ತೆ ಬಿಹಾರದವನು ಅವನು ಯಾರೋ ಒಬ್ಬ ಹಸುವಿನ ಕೆಚ್ಚಲನ್ನ ಕುಯ್ತಾನೆ ಬಿಹಾರ ರಾಜ್ಯದವನು, ಮತ್ತೊಬ್ಬ ಬಿಹಾರ ರಾಜ್ಯದವನು ಅಲ್ಲಿ ಒಂದತ್ರ ರೇಪ್ ಮಾಡ್ತಾನೆ. ಏನ್ರಿ ಈ ಥರದವರೆಲ್ಲ ಹೊರ ರಾಜ್ಯದವರು ಈ ರೀತಿ ಕಂಟಕಪ್ರಾಯರಾಗ್ಬಿಟ್ರೆ ನಾವು ಏನು ಮಾಡೋದು ಕರ್ನಾಟಕದಲ್ಲಿದ್ದು? ನೋಡಿ, ಎಷ್ಟೋ ಒಂದು ಕೊಲೆಗಳು, ಒಂದು ಅರ್ಧಕ್ಕರ್ಧ ಕೊಲೆಗಳು ಹೊರ ರಾಜ್ಯದವರು ಮಾಡಿರೋದೇ ಆಗಿದೆ. ಮೈಸೂರಲ್ಲಿ ಒಂದು ರೇಪ್ ಆಯಿತು, ಅದು ಕೂಡ ಹೊರ ರಾಜ್ಯದವರು ಮಾಡಿರೋದೇ. ಈ ಥರ ಎಲ್ಲ ಇದ್ರೆ ತುಂಬಾನೇ ಕಷ್ಟ. ಇದು ನೋಡಿ, ನಮ್ಮ ಕರ್ನಾಟಕದವರು ಬೇರೆ ಕಡೆ ಹೋಗಿ ಮಾಡಿದ್ದಾರೆ ಅನ್ನೋ ವರ್ತಮಾನ ಎಲ್ಲಾರ ಕೇಳಿದ್ದೀರಾ? ಕೇಳೇ ಇಲ್ಲ. ನಮಗೆ ಹೊರ ರಾಜ್ಯದವ್ರ ಮೇಲೆ ದ್ವೇಷ ಇಲ್ಲ. ಬರ್ತೀರಾ ಬನ್ನಿ, ಇಲ್ಲಿ ದುಡ್ಕೊಳ್ಳಿ ಹೋಗಿ, ನಮ್ಮವರು ಬೇರೆ ಕಡೆ ಹೋಗ್ತಾರೆ. ಆದರೆ ನಿಮ್ಮಂಥ ಕೆಲಸ ನಮ್ಮವ್ರು ಮಾಡಲ್ಲ. ಏಕೆ? ಕನ್ನಡ, ಕನ್ನಡತನ ಅನ್ನೋದು ನಮಗೆ ಒಂದು ಸಂಸ್ಕಾರಸ್ಥ ಜೀವನವನ್ನು ಕಟ್ಟಿಕೊಟ್ಟಿದೆ. ಅದು ನಮ್ಮ ಬ್ಲಡ್ಡಲ್ಲೇ ಇದೆ, ರಕ್ತದಲ್ಲೇ ಇದೆ. ಸೊ ಆ ರೀತಿಯಾದಂತಹ ಒಂದು ಪ್ರಕರಣಗಳು ನಡೀತಾ ಇಲ್ಲ. ಮತ್ತು ಮಂಗಳೂರಿನ ಒಂದು ದರೋಡೆ ಕೇಸಲ್ಲಿ ಹೇಳ್ತಾ ಇದ್ದಾರೆ ಸ್ಥಳೀಯರ ಕೈವಾಡ ಇರಬಹುದು ಅಂತ. ಬಟ್ ನನಗೂ ಹಂಗೆ ಅನ್ನಿಸ್ತಾ ಇದೆ ಮಂಗಳೂರಿನ ಪ್ರಕರಣವನ್ನು ನೋಡಿದಾಗ. ಯಾವನಿಗೋ ಬೇರೆ ಎಲ್ಲಿದ್ದವನೋ ಇರೋವನಿಗೆ ಇಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ ಈಗ ಬ್ಯಾಂಕ್ಗಳಲ್ಲಿ ಲಾಕರ್ಗಳೆಲ್ಲಿದ್ದಾವೆ ಅನ್ನೋದು ಅಲ್ಲಿದ್ದವ್ರಿಗಷ್ಟೇ ಗೊತ್ತು, ನಮಗೆಲ್ಲ ಗೊತ್ತೇ ಇರೋದಿಲ್ಲ. ಹೀಗಿರುವಾಗ ಅವ್ರಿಗೆ ಅದು ಹೆಂಗ್ರಿ ಗೊತ್ತಾಗಿಬಿಡುತ್ತೆ? ಆದರೂ ಕೂಡ ಇಷ್ಟು ಧೈರ್ಯ ಮಾಡಿ ಹೆಂಗೆ ಸ್ಥಳೀಯನೊಬ್ಬನ ಬೆಂಬಲವಿಲ್ಲದೆ ಯಾವ ರೀತಿಯಾಗಿ ಅವರು ಇದು ಮಾಡ್ತಾರೆ? ಅದೇನೋ CC camera ಅವತ್ತೇ ಕೆಟ್ಟೋಗಿತ್ತಂತೆ. ಇದೆಲ್ಲ ನೋಡ್ತಾ ಇದ್ರೆ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಅದೇನೇ ಆಗಲಿ ಸ್ನೇಹಿತರೆ, ಈ ತರಹದ ಕೃತ್ಯಗಳು ನಡಿಬಾರ್ದು ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.